ಹರೇ ಶ್ರೀನಿವಾಸ. ಕನಕದಾಸರ ಒಂದು ಕೃತಿ. ನನ್ನವ್ವ ಕಲ್ಲ ಬಿಡೆ ಈ ಧೋತರವ ಚೆನ್ಣಾಗಿ ಒಗೆಯಬೇಕು. ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತರವ ಚೆನ್ಣಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ ಚೆನ್ನಕೇಶವನ ಪ್ರಸಾದಕ್ಕೊದಗಬೇಕು. ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತರವ ಚೆನ್ಣಾಗಿ ಒಗೆಯಬೇಕು. ಉಟ್ಟ ಧೋತ್ರವು ಮಾಸಿತು ಮನದೊಳಗಿದ್ದ ದುಷ್ಟರೈವರುಗಳಿಂದ. ಉಟ್ಟ ಧೋತ್ರವು ಮಾಸಿತು ಮನದೊಳಗಿದ್ದ ದುಷ್ಟರೈವರುಗಳಿಂದ. ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ ಮುಟ್ಟಿ ಜಲದೋಳು ಗಟ್ಟಾಗಿ ಒಗೆಯಬೇಕು. ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತರವ ಚೆನ್ಣಾಗಿ ಒಗೆಯಬೇಕು. ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತರವ ಚೆನ್ಣಾಗಿ ಒಗೆಯಬೇಕು. ವೇದವನೋದಬೇಕು ಮನದೊಳಗಿದ್ದ ಭೇದವ ಕಳೆಯಬೇಕು. ವೇದವನೋದಬೇಕು ಮನದೊಳಗಿದ್ದ ಭೇದವ ಕಳೆಯಬೇಕು. ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ, ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ ಕ್ರೋಧ ಕರ್ಮಗಳೆಲ್ಲ ಬಿಟ್ಟು ಹೋಗುವ ಹಾಗೆ ನನ್ನವ್ವ ಅವ್ವ ನನ್ನವ್ವ ಅವ್ವ ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ಣಾಗಿ ಒಗೆಯಬೇಕು. ವೇಲಾಪುರದ ಚೆನ್ನ ಕೇಶವನ ಸೇವೆಗೆ ಆಲಸ್ಯವನು ಮಾಡದೆ. ಏ ವೇಲಾಪುರದ ಚೆನ್ನ ಕೇಶವನ ಸೇವೆಗೆ ಆಲಸ್ಯವನು ಮಾಡದೆ.
ಕೋಲ ಹಿಡಿದು ದ್ವಾರ ಪಾಲಕನಾಗುವೆ, ಕೋಲ ಹಿಡಿದು ದ್ವಾರ ಪಾಲಕನಾಗುವೆ, ನೀಲಕುಂತಳೆ ಕಲ್ಲ ಬಿಟ್ಟು ಆ ಕಡೆ ತಾರೆ ನನ್ನವ್ವ, ನನ್ನವ್ವ ಕಲ್ಲ ಬಿಡೆ ಈ ಧೋತ್ರವ ಚೆನ್ನಾಗಿ ಒಗೆಯಬೇಕು. ನನ್ನವ್ವ ಕಲ್ಲ ಬಿಡೆ ಈ ಧೋತರವ ಚೆನ್ನಾಗಿ ಒಗೆಯಬೇಕು. ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ ಚೆನ್ನಕೇಶವನ ಪ್ರಸಾದಕ್ಕೊದಗಬೇಕು. ನನ್ನವ್ವ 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 ಕಲ್ಲ ಬಿಡೆ ಈ ಧೋತರವ ಚೆನ್ನಾಗಿ ಒಗೆಯಬೇಕು, ಈ ಧೋತರವ ಚೆನ್ನಾಗಿ ಒಗೆಯಬೇಕು, ಈ ಧೋತರವ ಚೆನ್ನಾಗಿ ಒಗೆಯಬೇಕು.